ಆಹೋ ಧರಣಿಶಳು ದೂರ ಧೀರನಾದ ಕುರುಕುಲ ಗಣ್ಯ, ದೂರ ಧೀರರಾದ ಪಾಂಡವರ ಸಿರಿ ಸಾಮ್ರಾಜ್ಯವನ್ನು ದೂತ್ರ ಮುಖದಿಂದ ಸೂರೆಗೊಂಡೆವು. ಧಾರಾಳವಾದ ರಾಜ್ಯವನ್ನು ಪರಿಪಾಲಿಸು, ನಿನ್ನ ಸಂಪಾದನಕ್ಕೆ ಇಡಿಲ್ಲ ಕಂಡೆಯ ಮಂಡಲಾಧಿಪನೇ ವೀರಾದಿ ವೀರನೇ.
ಆಪೋ ಛಲದಂಕನಾದ ಕಲಿಕನ್ನನೇ,
ಆಹೋ ರಾಜೇಂದ್ರ,
ಆ ಹುಲ್ಲು ಮನುಜರಾದ ಪಾಂಡವರ ಸಲ್ಲಲಿತ ಸಂಪದವನ್ನು ಪಾಂಡವರ ಲಾಲನೆಯಾದ ಪಾಂಚಾಲಿಯನ್ನು ದೌತ್ಯ ಮಗನಿಂದ ಸೋತಿರುವಲ್ಲ.
ಆ ಆ
ಆ ದೂತ್ಮರಂ ಕರಿಸು, ಎನ್ನ ಚಾಕರಿಯಲ್ಲಿ ನಿಲ್ಲಿಸು.
ಆ
ಆ ಚಂಚಲಾಕ್ಷಿಯಾದ ಪಾಂಚಾಲಿಯನ್ನು ಕಿಂಚಿತ್ತಾದರೂ ಕಡುಗಲಿಯಾದ ಕರ್ಣ ತಂದು ನಿಲ್ಲಿಸು ರಾಜ್ಯಾಂಗಣದಲ್ಲಿ ಕೀರ್ತನ.
ಆ ಆಹೋ ಕುರುಕುಲವೆಂಬ ವರದಿಗೆ ಪರಿಶೋಭಿಸುವ ಕೌರವ ಮಹಾರಾಜ ರವಿಕೋಟಿ ತೇಜ.
ಆಪೋ ಎನ್ನ ಮಿತ್ರನಾದ ಕಲಿಕರ್ಣನೇ,
ಹುಲ್ಲು ಮನುಜರಾದ ಪಾಂಡವರು ನಿನ್ನ ಆಜ್ಞೆಗೆ ಬದ್ಧರಾಗಿ ಬಿದ್ದಿದ್ದಾರೆ ಸರಿ, ಇಲ್ಲವಾಯ್ತೆ ಆ ಕಡುಕುಳರನ್ನು ಪಿಡಿದು ತಂದು ನಮ್ಮ ಸಂಭ್ರಮವಾದ ಕಚೇರಿ ಕಂಬಕ್ಕೆ ಕಟ್ಟಿ ನಿಲ್ಲಿಸುವೆ. ಆಹೋ ರಾಜೇಂದ್ರ,
ಆಪೋ ಎನ್ನ ಮಿತ್ರನಾದ ಕಲಿಕರ್ಣನೇ,
ಇಲ್ಲವಾಯ್ತೆ ನಮ್ಮ ಅರಮನೆಯಲ್ಲ ರಾಜಾಂಗಣದಲ್ಲಿ ಬಿದ್ದಿರುವ ಧೂಳಿಯನ್ನು ಗುಡಿಸಲಿಕ್ಕೆ ನೇಮಿಸುವನು ರಾಜ ಸದ್ಗುಣ ತೇಜ.
ಆಪೋ ಎನ್ನ ಮಿತ್ರನಾದ ಕಲಿಕರ್ಣನೇ,
ಆಹೋ ರಾಜೇಂದ್ರ,
ಆ ದುಷ್ಟಮತಿಯಳಾದ ಪಾಂಚಾಲಿ ಮಾಡಿದ ಅಪಮಾನ ಎಷ್ಟಲ್ಲಿರಲಿ, ತುಂಬಿದ ಸಭೆಯಲ್ಲಿ ರಾಜ್ಯ ಶ್ರೇಷ್ಠರ ಮುಂದೆ ಎನ್ನ ನೋಡಿ ಕೈ ಚಪ್ಪಾಳೆಯನ್ನಿಟ್ಟು ಪಕ್ಕನೆ ಕಳಲ.
ಆ ಆ ಆ
ಅಯ್ಯೋ, ಅವಳು ಮಾಡಿದ ಅಪಮಾನಕ್ಕೆ ಪ್ರತಿಯಾಗಿ ಅಪಮಾನ ಮಾಡದಿದ್ದರೆ ಬಾಪು ಬಾಪುರೇ ಬಂದವುಳ್ಳ ಕೌರವನೆಂಬ ನಾಮಯಾತಕ್ಕೆ.
ಆ
ಇದಕ್ಕೆ ನಿನ್ನ ಆಲೋಚನೆ ಏನಿರುವುದು ಕರ್ಣ?
ಆಹೋ ರಸಿಕ ಮನೋರಂಜಿತನಾದ ವಾಸುದೀಶನೇ,
ಆಹೋ ಎನ್ನ ಮಿತ್ರನಾದ ಕಲಿಕರ್ಣನೇ,
ಶಶಿಮುಖಿಯಳಾದ ಪಾಂಚಾಲಿಯನ್ನು ತೀವ್ರದಿಂದ ಪಿಡಿದು ತಂದು ನಮ್ಮ ಅರಮನೆಯ ದಾಸಿರೊಡನೆ ನಿಲ್ಲಿಸುವೆ. ಇದಕ್ಕೆ ಉತ್ತರ ಮಾಡಿದರೆ ನನ್ನ ಹಸ್ತಗಳು ಮೆರೆಯುವ ವಜ್ರದಿಂದ ಅವಳ ಕುತ್ತಿಗೆ ಕತ್ತರಿಸಿ ಹಸ್ತಿನಾವತಿಯ ಮಾದಾರಕ್ಕೆ ಕಟ್ಟಿಸುವೆ. ಅವಳ ಪತಿಗಳಾದ ಭೀಮಾರ್ಜುನರ ಉಲಿಕಿ ಬಂದರೆ ಕಾದನ ಬಡೆದ ಶಿರವಂ ಕಡೆದ ಹಸ್ತಿನಾವತಿಯ ಮಾದರ ಹುಲಿ ಮುಖಕ್ಕೆ ಕಟ್ಟಿಸುವ ರಾಜ.
ಧರ್ಮಜ
ಆ ಕೂಡ ಹಿಡಿದು ಕರ್ಸು ರಾಜ ಸದ್ಗುಣ ತೇಜ.
ಎಲಾಯಿ ಶಾರದಾ.
ದೇವ.
ಸಿದ್ಧ ಸಾರಥ.
ಬಾಬುದಿ.
ಅಖಂಡ ಕೋದಂಡ ಚಂಡ ಪ್ರಚಂಡರಾದ ಪಾಂಡವರೊಂದಿಗೆ ಹೋಗಿ ಭೂಮಂಡಲಾಧೀಶ್ವರನಾದ ಕೌರವೇಂದ್ರ ಕರೀತ.